ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇದು ಬೆಂಗಳೂರಿನ್ಯಾಗ ಸೆಕೆಂಡ್ ಡೇ ನಮ್ಮದ. ನಿನ್ನೆ ಬೀಗರೂಟ ಪ್ರೋಗ್ರಾಮ್ ಅದ ಎಲ್ಲ ಮುಗೀತು. ಸೊ ಇವತ್ತು ನಾವು ಒನ್ ಡೇ ಎಲ್ಲ ಸ್ಟೇ ಮಾಡಿ ನೈಟ್ ಬಿಡೋರಿದ್ದು. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರೂ ಫ್ರೆಶ್ ಅಪ್ ಆಗಿ ಜಳಕದ ಎಲ್ಲ ಮಾಡಿ ಆದ ನಂತರ ಬೆಂಗಳೂರ ಸ್ವಲ್ಪ ಸುತ್ತಾಡಿ ಬರೋನು ಅಂತಂದು ಹೊಂಟಿದ್ದು. ಸೊ ಈಗ ಎಲ್ಲರೂ ರೆಡಿ ಆಗಿದ್ದು ಮತ್ತು ನಾಷ್ಟಾಕನು ಕೊಟ್ಟಿರು. ಎಲ್ಲರೂ ಈಗ ಆಲ್ಮೋಸ್ಟ್ ನಾಷ್ಟ ಮಾಡಿ ಕುಂತಿರು. ನಮ್ಮ ಕಾಕು, ಮಮ್ಮಿ ಅದ ಎಲ್ಲ ಮಾಡಿರು. ಮತ್ತು ನಾನು ಲಾಸ್ಟ್ ಉಳಿದಿದ್ದೆ. ಸೊ ಇನ್ನು ನಾನು ಮಾಡೋದಷ್ಟು ಬಾಕಿ ಉಳಿದಿತ್ತು. ನಮ್ಮ ರೋಹನ್ ನಾಷ್ಟ ಮಾಡಂದ್ರೆ ಅಚಾನಕ್ಕಾಗಿ ನೀರು ತುಂಬಿಟ್ಟಿರೋ ಜಗ್ಗನ್ನ ಉಳಿಸಿಬಿಟ್ಟಿದ್ದನು. ಸೊ ಅವ್ರ ಹಾಸಿಗೆದ ಎಲ್ಲನೂ ಅಲ್ಲೇ ಇತ್ತು. ನಮ್ಮ ರೋಹನ್ ನೀರು ಚೆಲ್ಲಿ ಪರದಾಡತ್ತಿದ್ದ, ಅದನ್ನೆಲ್ಲ ಎತ್ತಿಡೋದು ಮಾಡೋದು ಅಂತಂದ. ಇಲ್ಲಿ ಒಳಗೆ ರೂಮ್ದಾಗ ಕೆಲವೊಂದು ಜನ ನಾಷ್ಟ ಮಾಡತ್ತೀರು. ಇಲ್ಲಿ ಪ್ರದೀಪ್ ನಾಷ್ಟ ಮಾಡತ್ತಿದ್ದ, ಶರತ್ತಿಂದ ಆಲ್ರೆಡಿ ಆಗಿತ್ತು. ಇಲ್ಲಿ ಪ್ರದೀಪ್ ಬಗ್ಗೆ ಒಂದು ಮಾತು ಹೇಳ್ಬೇಕಂದ್ರೆ, ಪ್ರದೀಪ್ ಆಲ್ಮೋಸ್ಟ್ ಒಂದು ವರ್ಡ್ ಯೂಸ್ ಮಾಡ್ತಾನು. ಅದೇ ವರ್ಡ್ ಅಂದ್ರೆ ಜಾಲಿ ಜಾಲಿ. ಅವ್ನು ನಮಗೆ ಫೋನ್ ಹಚ್ಚಿದ್ರು ಮಾಡ್ರನು ಫಸ್ಟಿಗೆ ಬರೋ ವರ್ಡ್ ಹಲೋ ಅನ್ನಂಗಿಲ್ಲ, ಜಾಲಿ ಜಾಲಿನೇ ಅಂತಂದ. ಸೊ ನಮ್ಮ ಸಾನುಗಂತೂ ಫುಲ್ ಕಲಿಸಿಬಿಟ್ಟಿದ್ದ. ನಮ್ಮ ಸಾನು ಬರೀ ಬೆಂಗಳೂರಿಂದ ರಿಟರ್ನ್ ಬರೋ ತನಕ ಜಾಲಿ ಜಾಲಿನೇ ಅಂತ ಅನ್ನತ್ತೇಳು. ಈಗ ಇಲ್ಲಿ ನಾನು ನಾಷ್ಟ ಮಾಡತ್ತಿದ್ನಿ ಲಾಸ್ಟಾಗಿ. ಸೊ ನಮ್ಮ ಸಾನುಗೆ ನಾಷ್ಟ ಮಾಡಂತ ಹೇಳಿರ, ಇಲ್ಲ ನಂಗೆ ಬ್ಯಾಡ ಅನ್ನತ್ತೇಳು. ನಾನು ಅನ್ನಿ ಉಪ್ಪಿಟ್ಟು ಭಾಳ ಟೇಸ್ಟಿಯಾಗಿ ಮಾಡಿದರು, ಸೊ ತಿನ್ನು ಅಂತ ಅನ್ನಿ. ಹಾಗಾಗಿ ನಂತ್ರಾಗನ ಆಕಿಗೂ ತಿನ್ಸಾತೀನಿ. ಈಗ ಎಲ್ಲರೂ ರೆಡಿಯಾಗಿ ನಾಷ್ಟಾದ ಮುಗಿಸ್ಕೊಂಡು ಹೊಂಟಿದ್ದು. ಭರತ ಕ್ಯಾಬ್ ಬುಕ್ ಮಾಡಿರು. ಒಂದು ಅವ್ರದ್ದು ಆಲ್ರೆಡಿ ಮನ್ಯಾಗ ಕಾರಿತ್ತು, ಅದೊಂದು ಕಾರು ಮತ್ತು ಒಂದು ಕಾರ ಬುಕ್ಕಿಂಗ್ ಮಾಡಿರು ಕ್ಯಾಬ. ಸೊ ನಾವೀಗೆಲ್ಲರೂ ಫಸ್ಟ್ ಇಸ್ಕಾನ್ ಟೆಂಪಲ್ಲಿಗೆ ಹೊಂಟಿದ್ದು. ನಮ್ಮ ಕ್ಯಾಬ ಸ್ವಲ್ಪ ಲಘು ರೀಚ್ ಆಗಿ ಅವ್ರಕ್ಕಿಂತ ಮುಂಚೆ ಬಂದಿದ್ದು. ಈಗ ಅವ್ರೊಂದು ಸ್ವಲ್ಪ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಲೇಟಾಗಿ ಬಂದರು. ಈಗ ಎಲ್ಲರೂ ಕೂಡಿ ದೇವ್ರಿಗೆ ಒಳಗೆ ಹೊಂಟಿದ್ದು.
ಏನ ಸಾಯಂ ಕರ್ಕೊಂಡು ಹೋಗೋಣ ನಾವು ಇಲ್ಲ ಇಲ್ರಿ, ಈಗ ಮುಗಿತ್ರ ನಮ್ಮ ಭವಿಷ್ಯ ಸಾಕ್ರಿ.
ಹಿಂಗೆ ನೋಡಕತ್ತೀವಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ, ನಾವು ಇದಕ್ಕೆ ಬಂದೇವೆ ದೇವ್ರ ಗುಡಿಗೆ.
ಇಸ್ಕಾನ್ ಟೆಂಪಲ್.
ನೋಡ್ರಿ, ಎಲ್ಲ ಜನ ಇಲ್ರಿ. ಎಲ್ಲ ರೋಣ ಇಲ್ಲ ರೋಣ. ಹಾಯ್ ಫ್ರೆಂಡ್ಸ್, ಇದಕ್ಕೆ ಬಂದೇವು. ಇಲ್ಲಿ ಹುಲ್ಲೆಲ್ಲ ನಾಟಿಕಿ. ಇಲ್ಲಿ ಅಡವೆ ಬಿಡೈತಿ, ಹುಲ್ ತಿನ್ನಾಕ ಅಡವೆ ಬಿಡೈತಿ. ಇಲ್ಲಿ ನೋಡ್ರಿ, ಮೇನ್ ಹೊಡಿ ಆಯ್ತು ಮೇನ್.
ನಮ್ಮ ಪ್ರದೀಪಿಗೆ ಸ್ವಲ್ಪ ವೀಡಿಯೋ ಮಾಡು ಅಂತ ಹೇಳಂತಲೇ ವೀಡಿಯೋ ಮಾಡಿ ತರಲೆ ತರಲೆ ಎಲ್ಲ ವಾಯ್ಸ್ ಕೊಟ್ಟಿದ್ದಾನು. ಪ್ರದೀಪ್ ಎಲ್ಲಿರ್ತಾನಲ್ಲಿ ಎಲ್ಲಾರನ್ನೂ ಚಲೋ ತಂಗೆ ನಕ್ಕೋತ ಮಾಡ್ಕೊತ ಎಲ್ಲಾರನ್ನೂ ನಗಸ್ಕೊತ ಇರ್ತಾನು. ಸೊ ಅವಿದ್ದಲ್ಲಿ ಸ್ವಲ್ಪ ಹ್ಯಾಪಿನೆಸ್ ಜಾಸ್ತಿ ಇರ್ತೈತಿ. ನಮ್ಮ ಸಾನು ಜೊತೆ ಅಂತೂ ಫುಲ್ ಉಟ್ಟಿ ಬೈಟಿ ಕಟ್ಕೊಂಡು ಆಟ ಆಡ್ಕೊತ ಇದ್ದ. ನಮ್ಮ ಸಾನುನು ಅವನ ಜೊತೆ ಫುಲ್ ಕ್ಲೋಸ್ ಆಗಿಳು. ಮತ್ತು 2 ದಿವಸ ಟೈಮ್ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ. ಸಾನು ಮನೆಗೆ ವಾಪಸ್ ಬಂದ ನಂತರನು ಪ್ರದೀಪನ ನೆನ್ಸಾತೇಳು, ಜಾಲಿ ಜಾಲಿ ಫೋನ್ ಹಚ್ಚು ಅಂತ ಹೇಳಾತೇಳು. ಮನ್ಯಾಗ ಮಾತಾಡ್ಬೇಕಂದ್ರೂ ಉಟ್ಟಿ ಬೈಟಿ ಅಂತಲೇ ಹೇಳಾತೇಳು. ನಾವೆಲ್ಲರೂ ಇಸ್ಕಾನ್ ಟೆಂಪಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದು. ಸೊ ದೇವ್ರ ಗುಡಿ ಭಾಳ ಚಲೋ ಇತ್ತು ಮತ್ತು ದೇವ್ರ ಮೂರ್ತಿನೂ ಭಾಳ ಚಂದ ಇತ್ತು, ಕೃಷ್ಣನ ಮೂರ್ತಿ. ಬಟ್ ಅಲ್ಲಿ ಒಳಗಡೆ ಮೇನ್ ಇರೋ ಕೃಷ್ಣನ ಮೂರ್ತಿ ಇದ್ದಿಲ್ಲೇ ಫೋಟೋ ವೀಡಿಯೋಸ್ಗೆಲ್ಲ ಅಲಾವ್ ಇರಲಿಲ್ಲ. ಹಾಗಾಗಿ ಅಲ್ಲೇನೂ ಫೋಟೋ ವೀಡಿಯೋಸ್ ತೆಗಿಲಿಲ್ಲ. ಆದ್ರೆ ಅಲ್ಲಿ ಹೋಗಿ ದೇವ್ರ ದರ್ಶನ ತಗೊಂಡು ಒಂದು 10 ನಿಮಿಷ ಕುಂತು ಮಾಡಿ ಬಂದು ಭಾಳ ಪೀಸ್ಫುಲ್ ಆಗಿತ್ತು ಮತ್ತು ಭಾಳ ಇಷ್ಟ ಆಯಿತು ಎಲ್ಲರಿಗೂ ದೇವ್ರ ಗುಡಿ. ರಾಧಾಕೃಷ್ಣನ ಮೂರ್ತಿ ಭಾಳ ಅಂದ್ರೆ ಭಾಳ ದೊಡ್ಡದು, ಚಂದ ಭಾಳ ಐತಿ ಒಳಗಡೆ. ದೇವ್ರ ದರ್ಶನ ತೊಗೊಂಡು ಬರ್ಬೇಕಾದ್ರೆ ಒಳಗಡೆನೇ ಎಲ್ಲ ಶಾಪ್ ಥರ ಶಾಪ್ ಇದ್ದು, ಯಾವುದು ನಾಷ್ಟಾದಾಗಿರ್ಬೋದು ಮತ್ತು ಸ್ನ್ಯಾಕ್ಸ್ ಅದ. ಸಾನು ಸ್ನ್ಯಾಕ್ಸ್ ಬೇಡಿಳು ಫಿಂಗರ್ ಚಿಪ್ಸ್ ನೋಡಿ. ಸೊ ಆಕೆಗೆ ಫಿಂಗರ್ ಚಿಪ್ಸ್ ಕೊಡಿಸಿದ್ದು. ಅಷ್ಟೊಂದು ಟೇಸ್ಟಿ ಏನು ಇರಲಿಲ್ಲ, ರೇಟ್ ಮಾತ್ರ ಜಾಸ್ತಿ ಇತ್ತು, ಬಟ್ ಟೇಸ್ಟಿ ಇರಾಕಿಲ್ಲ. ಹೊರಗಡೆಕ್ಕಿಂತ ಇಲ್ಲಿ ಎಲ್ಲ ರೇಟ್ ಸ್ವಲ್ಪ ಜಾಸ್ತಿ ಅನಿಸಿತು ನಮಗೆಲ್ಲರಿಗೂ. ರೋಹನ ಐಸ್ ಕ್ರೀಮ್ ತೊಗೊಂಡಿದ್ದ, ಸಾನುಗೊಂದು ಕೊಡಿಸಿದ್ದ. ಐಸ್ ಕ್ರೀಮ್ ಭಾಳ ದೊಡ್ಡದಿತ್ತು, ಹಾಗಾಗಿ ನಾನು ನನಗೂ ಸ್ವಲ್ಪ ಕೊಡು, ಅದ್ರಾಗನ ತಿಂತೇನೆ ಅಂತಂದೀನಿ. ಸೊ ಸಾನು ನಾನು ಇಬ್ಬರು ಶೇರ್ ಮಾಡಿ ಐಸ್ ಕ್ರೀಮ್ ತಿನ್ನತ್ತಿದ್ದು.
ಅಲ್ಲಿಂದ ನೆಕ್ಸ್ಟ್ ನಾವೆಲ್ಲರೂ ಲುಲು ಮಾಲಿಗೆ ಬಂದಿದ್ದು ಮಾಲ್ ನೋಡಕ್ಕಂತಂದ. ಇಲ್ಲಿನೂ ಆ್ಯಸ್ ಯೂಶ್ವಲ್ ನಮ್ಮ ಕ್ಯಾಬ್ದವ್ರ ಫಸ್ಟ್ ಬಂದು ನಮ್ಮನ್ನು ರೀಚ್ ಮಾಡಿರು. ಇವರ ಭರತ್ಗಳ ಕ್ಯಾಬ ಸ್ವಲ್ಪ ಲೇಟ್ ಆಯಿತು, ಅವ್ರು ಟ್ರಾಫಿಕ್ದಾಗ ಸಿಕ್ಕಾಕೊಂಡಿರು. ಹಾಗಾಗಿ ಅವ್ರು ಬರೋತನ ನಾವೆಲ್ಲರೂ ವೇಟ್ ಮಾಡತ್ತಿದ್ದು. ನಮ್ಮ ಪಪ್ಪಾಗ ವೇಟ್ ಮಾಡಿ ಸಾಕಾಗಿ ಇಲ್ಲೇ ಕಟ್ಟಿ ಮ್ಯಾಗ ತಂಪ ಇತ್ತು ಗಿಡದ ಕೆಳಗೆ, ಹಾಗಾಗಿ ಹಂಗೆ ಸ್ವಲ್ಪ ಅಲ್ಲೇ ಮಲ್ಕೊಂಬಿಟ್ರು. ಫೈನಲಿ ಅವರೆಲ್ಲರೂ ಬಂದರು. ಸೊ ಈಗ ಎಲ್ಲರೂ ಕೂಡಿ ಒಮ್ಮೆಗೆ ಒಳಗೆ ಲುಲು ಮಾಲ್ ಒಳಗೆ ಹೊಂಟಿದ್ದು. ಅವರೊಂದು ಕಡೆ ನಾವೊಂದು ಕಡೆ ಆದ್ರೆ ಮತ್ತು ಬರೀ ಹುಡುಕ್ಯಾಡೋದು ಇದನ್ನು ಮಾಡೋದು ಅದ್ರಾಗ ಟೈಮ್ ಆಗ್ತೈತಿ ಅಂತಂದು ಎಲ್ಲರೂ ಕೂಡಿ ಒಮ್ಮೆಗೆ ಒಟ್ಟಿಗೆನ ಹೊಂಟಿದ್ದು. ಲುಲು ಮಾಲ ಭಾಳ ಚಲೋ ಐತಿ ನೋಡಾಕ. ನಮ್ಮ ಸಾನುಗಂತೂ ಭಾಳ ಇಷ್ಟ ಆಯಿತು ಮತ್ತು ಫುಲ್ ಎಕ್ಸೈಟ್ಮೆಂಟ್ದಾಗಿದ್ದಳು. ನಮಗೂ ಎಲ್ಲರಿಗೂ ಇಷ್ಟ ಆಯಿತು. ಇಲ್ಲಿ ಮಾಲ್ದಾಗ ಸ್ಟೇರ್ ಲಿಫ್ಟ್ ಇದ್ದು, ಸೊ ಅದರೊಳಗೆ ಎಲ್ಲರೂ ಹೋಗ್ಬೇಕಂತ ಅಂದ್ಕೊಂಡಿದ್ದು. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಸಾನು ಒಟ್ಟು ಅದ್ರ ಮೇಲೆ ಹತ್ತವಾಳು ನಿಲ್ಲವಾಳು ಅಂಜಿ ಆಕಿ ಸಲುವಾಗಿ ಅರ್ಧ ಎಲ್ಲರೂ ಒಂದು 5ರಿಂದ 10 ನಿಮಿಷ ಎಲ್ಲರೂ ಅಲ್ಲೇ ಸ್ಟ್ರಕ್ ಆಗಿದ್ದು. ಬಾಕಿದವ್ರು ನಾವೇ ನಮ್ಮ ಹಿಂದೆ ಮತ್ತು ಬೇರೆ ಜನ ನಿಂತಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ನಾವು ಅಷ್ಟು ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಅದ್ರ ಮುಂದೆ ನಿಂತು ಬಿಟ್ಟಿದ್ದು. ಸಾನು ಹತ್ತು, ನಾವು ಎರಡು ಹಿಡ್ಕೋತೇನೆ, ಹತ್ತು ಹತ್ತಂದ್ರೆ ಆಕಿ ಒಟ್ಟು ಹತ್ತವಾಳಾಗಿಳು, ನಂಗೆ ಬಿದ್ದೇನು ಮಾಡೇನು ಅಂತಂದ. ಆನಂತರ ಹಿಂದೆ ಬ್ಯಾಕ್ ಸೈಡ್ ನೋಡ್ತೀವಿ, ನಮ್ಮ ಹಿಂದೆ ಫುಲ್ ಜನ ನಿಂತಿರು. ಸೊ ಅವ್ರಿಗೆಲ್ಲ ನಾವು ಸೈಡಾಗಿ ದಾರಿ ಬಿಟ್ಟು ನೀವು ಹೋಗ್ರಿ, ನಾವು ಆಮೇಲೆ ಬರ್ತೇವೆ ಅಂತ ಹೇಳಿದ್ದು. ಫೈನಲಿ ಮತ್ತು ಲಾಸ್ಟಿಗೆ ಪ್ರದೀಪ್ ಆಕಿನ ಎತ್ಕೊಂಡಾದ್ರೂ ಅದ್ರ ಮೇಲಿಂದ ನಡ್ಸ್ಕೊತನ ಬಂದ. ಆಕಿ ನಾನು ಸ್ಟೇರ್ ಲಿಫ್ಟ್ ಮ್ಯಾಗ ಬರಂಗಿಲ್ಲ, ನನ್ನ ಓನ್ಲಿ ಲಿಫ್ಟ್ದಾಗ ಬರ್ತೇನೆ, ನಾ ಒಟ್ಟು ಬರಂಗಿಲ್ಲ ಅಂತಂದು ಹಠ ಮಾಡಿ ಕುಂತು ಬಿಟ್ಟೇಳು. ಫೈನಲಿ ಹಂಗೋ ಹಿಂಗೋ ಮಾಡಿ ಎಲ್ಲರೂ ಸ್ಟೇರ್ ಲಿಫ್ಟ್ ಒಳಗನ ಹೋಗಿದ್ದು. ಈಗ ರೋಹಿಣಿನ ಕರ್ಕೊಂಡು ಫಸ್ಟಿಗೆ ಭರತ್ ಹೊಂಟಿರು. ಈಗ ನಾ ಸಾನುನ ಕರ್ಕೊಂಡು ಹೋಗ್ತೇನಂತಂದ್ರೆ ಸಾನು ಒಟ್ಟು ಬರಾಕೆ ಇಲ್ಲ. ಸೊ ಸಾನು ಪಪ್ಪ ಮಮ್ಮಿ ಅದೆಲ್ಲ ಲಿಫ್ಟ್ದಾಗ ಬಂದರು. ನಾನು ತಾತ್ಯ ಮತ್ತು ರೋಹನ ಪ್ರದೀಪ ಎಲ್ಲರೂ ಇದು ಸ್ಟೇರ್ ಲಿಫ್ಟ್ದಾಗನ ಹೋದು. ಲುಲು ಮಾಲ್ದಾಗ ಏನೇನು ಮಾಡಿದ್ದು ಅನ್ನೋದನ್ನ ಮತ್ತು ನಾಳೆ ವ್ಲಾಗ್ನಾಗ ತೋರಿಸ್ತೇನು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.